ನಾನು Flipkart ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಮತ್ತೆ ನನ್ನ ಕೆಲಸ ಹೊಟ್ಟೋಯ್ತು. ಮತ್ತೆ ಅದೇ ಕಂಪ್ನಿನಲ್ಲಿ ನನ್ನ ಕೆಲಸ ಸಿಗ್ಬೇಕಂತ ದೇವ್ರನ್ನ ಕೇಳ್ಕೊಂಡೆ. 5-9 ವಾರ ಕಾಯಿ ಕಟ್ಟಬೇಕು, ಮತ್ತೆ ನಿನಗೆ ಇಲ್ಲಿ ಕೆಲಸ ಸಿಕ್ಕುತ್ತೆ ಅಂದರು. ನಾನು ಇನ್ನೂ ಕಾಯಿ ಕಟ್ಟೇ ಇಲ್ಲ 9 ವಾರ. ಇನ್ನೂ ನಾನು ಕಟ್ಟಿದ್ದು ಸ್ಟಾರ್ಟಿಂಗ್ ಒಂದೇ ಸತಿ, ಆವಾಗಲೇ ನನ್ನ ಕೆಲಸ ಸಿಕ್ಬಿಡ್ತು. ಇದು 6ನೇ ವಾರ ಕಾಯಿ ಕಟ್ತಾ ಇರೋದು, ಇನ್ನೂ 3 ವಾರ ಕಟ್ಟಬೇಕು. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೆಮ್ಮದಿಯಾಗಿದ್ದೀನಿ ಇವಾಗ.
ಫಸ್ಟ್ ಟೈಮ್ ಕುಡಿಬೇಕಾದ್ರೆ ಏನು ಅನಿಸಿಲ್ಲ ಸರ್. ಫಸ್ಟ್ ಟೈಮ್ ಬಂದ್ವಿ, ಬಂದುಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಹೋದ್ವಿ, ಮನೆಗೆ ಹೋದ್ವಿ. ಒಂದೆರಡು ದಿವಸ ಕಷ್ಟ ಆಯಿತು. ದಿನ ವಾರ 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 ಕುಡಿತಾ ಕುಡಿತಾ ಫುಲ್ ಎಲ್ಲ ಕ್ಲಿಯರ್ ಆಯಿತು ಸರ್. ಈ ಕೈ ವೈಬ್ರೇಷನ್ ಏನಿರುತ್ತೆ, ಮತ್ತು ಆ ಕಡೆ ಸೈಡ್ ಮೂಡ್ ಎಳೀತಾ ಇರುತ್ತಲ್ಲ ಅದೇ ಆಗಲಿ, ಮತ್ತು ಹಸುವು ಎಲ್ಲದು ಚೆನ್ನಾಗಾಗುತ್ತೆ ಸರ್. ಊಟ ಚೆನ್ನಾಗಿ ಸೇರಿಸುತ್ತೆ. ಈ ವೈಬ್ರೇಷನ್ ಅನ್ನೋದಾಗಲಿ ಮತ್ತು ಆ ಕಡೆ ಮೂಡ್ ಏನೂ ಬರಲ್ಲ ಸರ್.
ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಇನ್ನೂ ಚೆನ್ನಾಗೇ ಅನಿಸ್ತು ನಾವು ಇಲ್ಲಿ ಬಂದ್ರಲ್ಲ. ಸೊ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ. ಅದು ಬೇರೆ ನಾವು UP-ಇಂದ ಬಂದು ಇಲ್ಲಿರೋದು. ಸೊ ಅದಕ್ಕೆ ಇಲ್ಲಿ ಅಲ್ಲಿ ಎಲ್ಲ ಓಡಾಡೋದು ಅಯೋಧ್ಯೆ ಇದೆ, ಎಲ್ಲ ಇದೆ, ಇಲ್ಲೂ ಇದೆ ಅಲ್ವಾ? ಇಲ್ಲೂ ಎಲ್ಲರೂ ಬಂದು ಓಡಾಡಬೇಕು, ಆಮೇಲೆ ಎಕ್ಸ್ಪೀರಿಯನ್ಸ್ ಮಾಡಬೇಕು ಯಾವ ಥರ ಇರುತ್ತೆ ಎಲ್ಲ ಅಂತ. ಅದಕ್ಕೆ ಎಲ್ಲರೂ ನಾನು ಏನು ಸಜೆಸ್ಟ್ ಮಾಡ್ತೀನಂದರೆ, ಬೇರೆ ಕಡೆಯಿಂದ ಬಂದು ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಅಲ್ಲಿಂದನೇ ಎಲ್ಲರೂ ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು ಒಂದ್ಸಲ.
बहुत अच्छा लगा सर, यहाँ पे आने के बाद ऐसा लग रहा है कि मैं स्वर्ग में आया हूँ सर। हाँ, इसके पहले ऐसा महसूस नहीं है। जो भी दिक्कत तकलीफ जो भी है, ऐसा यहाँ आने पे बहुत शांति मिला है।
ದೇವರೇ ಕರ್ಸ್ಕೊಂಡಿದ್ದಾರೆ ಅನ್ಸುತ್ತೆ. ಹಾಗಾಗಿ ನಾನು ಬಂದು ಇಲ್ಲಿ ದರ್ಶನ ಮಾಡಿದೆ, ತುಂಬ ಸಂತೋಷ ಆಯಿತು. ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ ಇದ್ರೂ ಸಹ ನನಗೆ ಅಮ್ಮನ ದರ್ಶನ ತುಂಬ ಸತಿ ಆಯಿತು. ಒಂದು 2-3 ಸತಿನೇ ಆಗ್ಬಿಡ್ತು ನನ್ನ ದರ್ಶನ. ಮತ್ತು ನಂಗೆ ತುಂಬ ಹ್ಯಾಪಿ ಆಯಿತು. ಮತ್ತು ಇಲ್ಲಿ ಅಮ್ಮನ ಸೀರೆ ಮಾರ್ತಾಯಿದ್ರು, ಅದನ್ನು ತೊಗೊಂಡೆ ನಾನು. ನನಗೆ ತುಂಬ ಖುಷಿಯಾಗಿದೆ. ಅಮ್ಮನ ದರ್ಶನ ಆದಮೇಲಂತೂ ತುಂಬ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗಿದೆ ನನಗೆ.
ನಮ್ಗೆ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಮನಸ್ಸಿಗೆ ಒಂಥರ ಹಗುರ ಅನಿಸ್ತಿದೆ, ಮತ್ತು ಒಂದು ಒಳ್ಳೇದಾಗ್ತಾ ಇದೆ. ಏನಂದರೆ ನಾವು ಕೇಳಿದ್ರಿ ಈ ಥರ ಕಾಟೇರಮ್ಮ ಅಂತ ಅಂದ್ಬಿಟ್ಟು, ಹಿಂಗೆ ಬಂದರೆ ಇಲ್ಲಿ ಒಳ್ಳೇದಾಗುತ್ತೆ, ಒಂದು 5 ವಾರ ಇಲ್ಲಾಂದರೆ 9 ವಾರ ಅಂತಂತ ಹೇಳಿದರು. ನಮ್ದು ಇವಾಗ 5ನೇ ವಾರ ನಡೀತಿದೆ. ನಾವು ಕೆಂಗೇರಿಯಿಂದ ಬರ್ತಾ ಇದ್ದೀವಿ. ನೋಡೋಣ ತಾಯಿ ಹೆಂಗೆ ನಮಗೆ ಆಶೀರ್ವಾದ ಮಾಡ್ತಾಳೆ ಅಂತ ಅಂದ್ಬಿಟ್ಟು.
ನಮ್ಮ ಯಜಮಾನರಿಗೆ ಕೆಲಸ ಸಿಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಯಿತು ನಮಗೆ. ಇವಾಗ ಅವ್ರಿಗೆ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕೈತೆ. ಸೊ ಒಳ್ಳೆ ಪೊಸಿಷನಲ್ಲಿದ್ದಾರೆ, ಒಳ್ಳೆ ಸ್ಯಾಲ್ರಿ, ಕಷ್ಟಗಳೆಲ್ಲ ಇದಾಗಿದೆ.
ಇಲ್ಲಿ ಕೊಡ್ತಾರೋ ಪ್ರಸಾದ ತುಂಬ ಚೆನ್ನಾಗಿದೆ ದೇವಸ್ಥಾನ ಸನ್ನಿಧಿಯಲ್ಲಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್ Auraa Tvಗೆ ಸ್ವಾಗತ. ನಮ್ಮ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನಿವತ್ತು ಕಂಬಳಿಪುರದಲ್ಲಿದ್ದೀನಿ. ಅಂದರೆ ಹೊಸಕೋಟೆ ಹತ್ರ ಇರುವ kambalipura ಅಂದರೆ ಕಾಟೇರಮ್ಮ ದೇವಸ್ಥಾನದಲ್ಲಿದ್ದೀನಿ. ನೀವು ಹಿಂದ್ಗಡೆ ನೋಡ್ತಿರ್ಬೋದು, ಬರೋಬ್ಬರಿ ಇಡೀ ಪ್ರಪಂಚದಲ್ಲೇ ಅತಿ ಎತ್ತರವಾದಂತಹ ವಿಗ್ರಹ ರೆಡಿ ಮಾಡಿದ್ದಾರೆ. 252 ಅಡಿ ಇರುತ್ತೆ. ಇದು ಪ್ರತ್ಯಂಗಿರ ದೇವಿಯ ವಿಗ್ರಹ ಅಂತಲೇ ಹೇಳ್ಬೋದು. ಜೊತೆಗೆ ಕಾಟೇರಮ್ಮ ದೇವಸ್ಥಾನದಲ್ಲಿ ಯಾರು ತುಂಬ ಕುಡಿತಾ ಇರ್ತಾರೋ, ಯಾರು ಕುಡಿತಕ್ಕೆ ಅಟ್ಯಾಚ್ ಆಗಿರ್ತಾರೋ ಅವ್ರನ್ನ ಸಂಪೂರ್ಣವಾಗಿ ಕುಡಿತದಿಂದ ಮುಕ್ತ ಮಾಡ್ತಾರೆ. ಆ ಕಷಾಯನ ಕೊಡ್ತಾರೆ ಗುರುಗಳು.
ನಾವು ಉದಾಹರಣೆಗಳು ಸಾಕಷ್ಟಿದಾವೆ. ಕೇವಲ 5 ವಾರದಲ್ಲಿ ಅಂದರೆ 5 ಸಲ ಆ ಕಷಾಯನ ಕುಡಿದ್ರೆ ಸಂಪೂರ್ಣವಾಗಿ ಕುಡಿತದಿಂದ ದೂರ ಆಗ್ಬೋದು ಅನ್ನೋದು ಮಾತಿದೆ. ಜೊತೆಗೆ ಇಲ್ಲಿ ಭಕ್ತಾದಿಗಳ ಜೊತೆ ಮಾತಾಡೋಣ. ಇಲ್ಲಿ ತುಂಬ ವಿಶೇಷವಾಗಿ ಹೋಮಾನ ಕೂಡ ಆಗುತ್ತೆ. ಜೊತೆಗೆ ಇಲ್ಲಿ ಬಸ್ಸಿನ ವ್ಯವಸ್ಥೆ ಕೂಡ ಇದೆ. ಅಂದರೆ ಮೆಜೆಸ್ಟಿಕ್ಕಿಂದ ನೀವು ಡೈರೆಕ್ಟಾಗಿ ಕಾಟೇರಮ್ಮ ದೇವಸ್ಥಾನ ಅಂದರೆ ಕಂಬಳಿಪುರಕ್ಕೂ ಡೈರೆಕ್ಟಾಗಿ ಬರ್ಬೋದು. ಹಾಗಾದರೆ ನೋಡೋಣ, ಸಂಪೂರ್ಣ ಮಾಹಿತಿ ವಿಡಿಯೋದಲ್ಲಿರುತ್ತೆ. ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭ ಮಾಡ್ತೀನಿ, ಬನ್ನಿ.
ಫಸ್ಟ್ ಟೈಮ್ ಕುಡಿಬೇಕಾದ್ರೆ ಏನೂ ಅನಿಸಿಲ್ಲ ಸರ್. ಫಸ್ಟ್ ಟೈಮ್ ಬಂದ್ವಿ, ಬಂದುಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಹೋದ್ವಿ, ಮನೆಗೆ ಹೋದ್ವಿ. ಒಂದೆರಡು ದಿವಸ ಕಷ್ಟ ಆಯಿತು, ಆದರೂ ಆ ಕಡೆ ಹೋಗಲಿಲ್ಲ ನಾವು. ಕಷ್ಟಪಟ್ಟು ಹಂಗೆ ಮನೇಲೇ ಇದ್ವಿ. ಹಂಗೆ ದಿನ ವಾರ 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 ಕುಡಿತಾ ಕುಡಿತಾ ಫುಲ್ ಎಲ್ಲ ಕ್ಲಿಯರ್ ಆಯಿತು ಸರ್. ಈ ಕೈ ವೈಬ್ರೇಷನ್ ಏನಿರುತ್ತೆ, ಮತ್ತು ಆ ಕಡೆ ಸೈಡ್ ಮೂಡ್ ಎಳೀತಾ ಇರುತ್ತಲ್ಲ ಅದೇ ಆಗಲಿ, ಮತ್ತು ಹಸುವು ಎಲ್ಲದು ಚೆನ್ನಾಗಾಗುತ್ತೆ ಸರ್. ಊಟ ಚೆನ್ನಾಗಿ ಸೇರಿಸುತ್ತೆ. ಈ ವೈಬ್ರೇಷನ್ ಅನ್ನೋದಾಗಲಿ ಮತ್ತು ಆ ಕಡೆ ಮೂಡ್ ಏನೂ ಬರೋಲ್ಲ ಸರ್. ಫುಲ್ ಕಂಪ್ಲೀಟಾಗಿ ಮುಂಚೆ ಹೆಂಗಿರ್ತೀರ ಚಿಕ್ಕ ಹುಡುಗನಲ್ಲಿ ಸೇಮ್ ಆ ಥರ ಫೀಲ್ ಬರುತ್ತೆ ಸರ್. ಊಟ ಚೆನ್ನಾಗಿ ಸೇರಿಸುತ್ತೆ ಮತ್ತು ಆರೋಗ್ಯನೂ ಚೆನ್ನಾಗಿರುತ್ತೆ ಸರ್. ಫಸ್ಟು ಸ್ಟಾರ್ಟಿಂಗ್ ಆಗ ಗೊತ್ತಾಗಲ್ಲ ಸರ್ ಅಷ್ಟು, ಫಸ್ಟ್ ಟೈಮ್ ಕುಡ್ದಾಗ. ಮತ್ತೆ ಕಂಟಿನ್ಯೂಸ್ ಬರ್ತಾ ಇರ್ತೀವಲ್ಲ ಸರ್, ಬರ್ತಾ ವಾರ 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 ದಿನ ದಿನ ದಿನಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಹೋಗ್ತಾ ಅದ್ರ ಮೂಡೇ ಹೋಗುತ್ತೆ ಸರ್. ಹಿಂಗೆ ಸರ್, ಸಡನ್ಲಿ ಆಗಲ್ಲ ಸರ್, ಅಷ್ಟೇ ಸರ್.
ನಮಗೂ ಹೇಳಿದ್ರು ಕಾಟೇರಮ್ಮನ ದೇವಸ್ಥಾನಕ್ಕೆ ಹೋದರೆ ತುಂಬ ಪವರ್ಫುಲ್ ಇದ್ದಾರೆ ದೇವರು ಅಂತ ಅಂದ್ಬಿಟ್ಟು. ಅದರಿಂದ ನಮಗೂ ಒಂದು ದೇವರೇ ಕರ್ಸ್ಕೊಂಡಿದ್ದಾರೆ ಅನ್ಸುತ್ತೆ. ಹಾಗಾಗಿ ನಾನು ಬಂದು ಇಲ್ಲಿ ದರ್ಶನ ಮಾಡಿದೆ, ತುಂಬ ಸಂತೋಷ ಆಯಿತು, ತುಂಬ ಚೆನ್ನಾಗಿ ದರ್ಶನ ಆಯಿತು. ರಶ್ ಇದ್ರೂ ಸಹ ನನಗೆ ಅಮ್ಮನ ದರ್ಶನ ತುಂಬ ಸತಿ ಆಯಿತು, ಒಂದು 2-3 ಸತಿನೇ ಆಗ್ಬಿಡ್ತು ನನ್ನ ದರ್ಶನ. ಮತ್ತು ನಂಗೆ ತುಂಬ ಹ್ಯಾಪಿ ಆಯಿತು. ಮತ್ತು ಇಲ್ಲಿ ಅಮ್ಮನ ಸೀರೆ ಮಾರ್ತಾ ಇದ್ರು, ಅದನ್ನು ತೊಗೊಂಡೆ ನಾನು. ನನಗೆ ತುಂಬ ಖುಷಿಯಾಗಿದೆ. ಅಮ್ಮನ ದರ್ಶನ ಆದಮೇಲಂತೂ ತುಂಬ ಪಾಸಿಟಿವ್ ಎನರ್ಜಿ ಬಂದಂಗೆ ಆಗಿದೆ ನನಗೆ.
ನಾವು ಕೆಂಗೇರಿಯಿಂದ ಬಂದಿದ್ದೀವಿ. ಇದು 5ನೇ ವಾರ. ತುಂಬ ಅಂದ್ಕೊಂಡಿದ್ದು ನೆರವೇರುತ್ತೆ ಅಂತ ಹೇಳಿದ್ದಾರೆ, ಬರ್ತಾ ಇದ್ದೀವಿ. ತಾಯಿ ಅನುಗ್ರಹ ನಮ್ಮ ಮೇಲೂ ಇರಲಿ, ನಾವು ಅಂದ್ಕೊಂಡಿದ್ದಾಗಲಿ ಅಂತ ಕೇಳ್ಕೊತೀವಿ. ಅಂದರೆ ಆಗಿದೆ, ಆದರೆ ಮನಸ್ಸು ಸಮಾಧಾನ. ಇನ್ನೊಂದು ಸ್ವಲ್ಪ ಹರಕೆ ಕಟ್ಕೊಂಡಿದ್ದೀವಲ್ಲ, ಅದಾದರೆ ಇನ್ನೂ ಖುಷಿ. ಮತ್ತೆ ಮತ್ತೆ ಬರ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ.
ನಮ್ಗೆ ಇಲ್ಲಿ ಬಂದಮೇಲೆ ಒಂದು ಸ್ವಲ್ಪ ಮನ್ಸಿಗೆ ಒಂಥರ ಹಗುರ ಅನಿಸ್ತಿದೆ, ಮತ್ತು ಒಂದು ಒಳ್ಳೇದಾಗ್ತಾ ಇದೆ. ಏನಂದರೆ ನಾವು ಕೇಳಿದ್ರಿ ಈ ಥರ ಕಾಟೇರಮ್ಮ ಅಂತ ಅಂದ್ಬಿಟ್ಟು, ಹಿಂಗೆ ಬಂದರೆ ಇಲ್ಲಿ ಒಳ್ಳೇದಾಗುತ್ತೆ, ಒಂದು 5 ವಾರ ಇಲ್ಲಾಂದರೆ 9 ವಾರ ಅಂತಂತ ಹೇಳಿದರು. ನಮ್ದು ಇವಾಗ 5ನೇ ವಾರ ನಡೀತಿದೆ. ನಾವು ಕೆಂಗೇರಿಯಿಂದ ಬರ್ತಾ ಇದ್ದೀವಿ. ನೋಡೋಣ ತಾಯಿ ಹೆಂಗೆ ನಮಗೆ ಆಶೀರ್ವಾದ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಅದಾಯ್ತೆ. ಕಷ್ಟ ಅಂದರೆ ದೇವರ ನಾವು ದೇವಿ ಹತ್ರ ಹರಕೆ ಮಾಡ್ಕೊಂಡಿದ್ದೀವಿ, ಅದು ಹರಕೆ ಮಾಡ್ಕೊಂಡಿರೋದನ್ನ ಹೇಳ್ಬಾರ್ದು ಅಂತಾರೆ. ಅದಕ್ಕೆ ಅದು ನೆರವೇರಿದ್ರೆ ನಮಗೆ ಅಂದರೆ ಒಳ್ಳೇದಾಗ್ತಾ ಇದೆ. ಆದರೆ ಇಲ್ಲಿ ಬಂದಾದ್ಮೇಲೆ ಒಳ್ಳೇದಾಗ್ತಾ ಇದೆ.
ನಾನು Flipkart ಕೆಲ್ಸಕ್ಕೆ ಹೋಗ್ತಾ ಇದ್ದೆ. 5 ವರ್ಷ ಆದಮೇಲೆ ಗ್ರ್ಯಾಜುಯಿಟಿ ತಗೊಬೇಕಂದ್ಬಿಟ್ಟು ಮನೇಲೇ ಇದ್ಬಿಟ್ಟೆ 1.5 ತಿಂಗಳು. ಮತ್ತೆ ನನ್ನ ಕೆಲಸ ಹೊಟ್ಟೋಯ್ತು. ಮತ್ತೆ ಅದೇ ಕಂಪ್ನಿನಲ್ಲಿ ನನ್ನ ಕೆಲಸ ಸಿಗ್ಬೇಕಂತ ದೇವ್ರನ್ನ ಕೇಳ್ಕೊಂಡೆ. 5-9 ವಾರ ಕಾಯಿ ಕಟ್ಟಬೇಕು, ಮತ್ತೆ ನಿನಗೆ ಇಲ್ಲಿ ಕೆಲಸ ಸಿಕ್ಕುತ್ತೆ ಅಂದರು. ಸ್ಟಾರ್ಟಿಂಗ್ನಲ್ಲಿ ಯಾರ್ಯಾರು ಹೇಳಿದ್ರು, ಇಲ್ಲಿಗೆ ಹೋದರೆ ಕಂಬಳಿಪುರಕ್ಕೆ ಹೋದರೆ ಮತ್ತೆ ನೀವು ಒಳ್ಳೇದಾಗುತ್ತೆ, ನಿನ್ ಕೆಲಸ ಸಿಗುತ್ತೆ ಅಂತ. ನಾನು ಇನ್ನೂ ಕಾಯಿ ಕಟ್ಟೇ ಇಲ್ಲ 9 ವಾರ. ಇನ್ನೂ ನಾನು ಕಟ್ಟಿದ್ದು ಸ್ಟಾರ್ಟಿಂಗ್ ಒಂದೇ ಸತಿ, ಆವಾಗಲೇ ನನ್ನ ಕೆಲಸ ಸಿಕ್ಬಿಡ್ತು. ಹಾಂ, ಇದು 6ನೇ ವಾರ ಕಾಯಿ ಕಟ್ತಾ ಇರೋದು. ಇನ್ನೂ 3 ವಾರ ಕಟ್ಟಬೇಕು. ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನೆಮ್ಮದಿಯಾಗಿದ್ದೀನಿ ಇವಾಗ, ಒಳ್ಳೇದಾಗಿದೆ. ಆ ತಾಯಿ ನನಗೆ 9 ವಾರ ಕಾಯಿ ಕಟ್ಟಕ್ಕೆ ಮೊದಲೇ ಕೆಲಸ ಕೊಡಿಸ್ಬಿಟ್ಲು. ಒಂದೇ ವಾರ ಕಾಯಿ ಕಟ್ಟಿದ್ದು ನಾನು, ಕೆಲಸ ಸಿಕ್ತೋ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಹೇಳ್ತೀನಿ ಒಳ್ಳೇದಾಗುತ್ತೆ, ನಂಬಿಕೆ ಇಡಬೇಕು ದೇವ್ರ ಮೇಲೆ.
ಆ ಸನ್ನಿಧಿ, ತಾಯಿ ಸನ್ನಿಧಿಗೆ ಹೋದರೆ ನಂಬಿಕೆ ಇಟ್ಟರೆ ನಮ್ಗೆ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ ಎಲ್ಲರಿಗೂ. ಇಲ್ಲಿ ಕೊಡ್ತಾರೋ ಪ್ರಸಾದ ತುಂಬ ಚೆನ್ನಾಗಿದೆ ದೇವಸ್ಥಾನ ಸನ್ನಿಧಿಯಲ್ಲಿ.
ನಂದೊಂದು ಕೆಲವೊಂದು ಸಮಸ್ಯೆಗಳಿಂದ ಇಲ್ಲಿ ಬಂದೆ. 9 ವಾರ ಇಲ್ಲಿ ನಾನು ಬಂದು ಪ್ರದಕ್ಷಿಣೆ ಮಾಡಿದೆ. ಸೊ ಇಲ್ಲಿ ಬಂದಮೇಲೆ ನಾನು ಅಂದ್ಕೊಂಡಿರೋದನ್ನು ಆಗಿದೆ, ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ. ಸೊ ಅದಕ್ಕೆ ಅಮ್ಮವ್ರಿಗೆ ನಾನು ಇದು ಸೀರೆ ಎಲ್ಲ ಕೊಟ್ಟು ನಾನು ಇದನ್ನು ಕಾರ್ಯನ ತೀರ್ಸ್ಕೊಳ್ಳೋಕ್ಕೆ ಬಂದಿದ್ದೀನಿ ಇವತ್ತು ಲಾಸ್ಟ್ ದಿನ ಅಂತ. ಇಲ್ಲಿ ಬಂದು ನಾವು ಭಕ್ತಿಯಿಂದ ಪೂಜೆ ಮಾಡಿ ನಾವು ಹರಕೆ ಹೊತ್ಕೊಂಡ್ರೆ 100% ಆಗುತ್ತೆ. ಅವ್ರು ಹೇಳಿರೋ ರೀತಿ ನಾವು ನಡ್ಕೊಂಡ್ರೆ. ಸೊ ಇಲ್ಲಿ ಯಾವುದೇ ರೀತಿ ಮಿಸ್ ಇಲ್ಲ ಅಂತ ಹೇಳ್ಬೋದು.
ಇದು ಮೂರನೇ ಸರಿ ಬರ್ತಿದ್ದೀರಿ. ಪರವಾಗಿಲ್ಲ, ಬಂದಾಗಿಂದ ಅನುಕೂಲ ಆಗಿದೆ ನಮಗೆ. ನಮ್ಮ ಅಣ್ಣಗೋಸ್ಕರ ಬರ್ತಾಯಿದ್ದೀರಿ, ಅನುಕೂಲ ಆಗಿದೆ, ಪರವಾಗಿಲ್ಲ. ಅವನು ಕುಡಿಯೋದೆಲ್ಲ ಕಲ್ತ್ಕೊಂಡು, ಅವನೊಬ್ಬನೇ ಇರೋದು, ಕುಡಿಯೋದೆಲ್ಲ ಕಲ್ತ್ಕೊಂಡು ಎಲ್ಲರ ಜೊತೆ ಸೇರ್ಕೊಂಡು ಇದು ಮಾಡ್ತಾಯಿದ್ದ, ಅದಕ್ಕೆ ಬರ್ತಾಯಿದ್ದೀರಿ. ಇವನೇ ನಮ್ಮ ಅಣ್ಣ, ಅವನಿಗೋಸ್ಕರ ಬರ್ತಾಯಿದ್ದೀರಿ. ಇವಾಗ ದುಡಿಯೋದು ನಮ್ಮದು ದೇವಸ್ಥಾನ ಇದೆ ಶಿಡ್ಲಘಟ್ಟದಲ್ಲಿ, ಪೂಜೆ ಮಾಡಿಕೊಂಡು ಸಂಪಾದನೆ ಮಾಡ್ಕೊಂಡಿದ್ದಾನೆ. ಹೂವು ವ್ಯಾಪಾರ ಮಾಡ್ತೀರಿ, ಆರಾಮಾಗಿದ್ದಾನೆ 3 ವಾರದಿಂದ.
मैं रहने वाला मेन यूपी से हूँ। हाँ सर, यूपी उत्तर प्रदेश से हूँ। मैं यहाँ पे बेंगलोर में डुबलापुर एरिया में मैं 20 साल से रहता हूँ। तो हमारा दोस्त बता रहे थे इसके बारे में, काटेरम्मा मैया टेम्पल बहुत अच्छा है, कोई भी तकलीफ कुछ भी है वहाँ पे जाने के बाद पूरा आराम से ठीक हो जाता है। बहुत अच्छा लगा सर, यहाँ पे आने के बाद ऐसा लग रहा है कि मैं स्वर्ग में आया हूँ सर। हाँ, इसके पहले ऐसा महसूस नहीं है। जो भी दिक्कत तकलीफ जो भी है, ऐसा यहाँ आने पे बहुत शांति मिला है।
ಹಲೋ ಸರ್, ನಾವು ಇಲ್ಲೇ ಇರೋದು. ನಾವು UPಯಿಂದ ಬಂದಿರೋದು. ನಮ್ಗೆ 25 ವರ್ಷ ಆಗಿದೆ ಇಲ್ಲಿ ಬಂದು. ನಾವು ಇಲ್ಲಿ ಜಾಸ್ತಿ ಕಷ್ಟದಿಂದ ನಾವು ದುಡಿತಾ ಇದ್ವಿ ಮತ್ತು ನಮ್ಮ ಕಷ್ಟ ಹೋಗಲಿ ಅಂತ ನಾವು ಈ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ತುಂಬ ಪವರ್ ಇದೆ. ನಾವು ಅದಕ್ಕೆ ಯಾರೋ ಹೇಳಿದ್ರಿಂದ ನಾವು ಇಲ್ಲಿ ಬಂದಿರೋದು. ನಮ್ಗೆ ತುಂಬ ಖುಷಿ ಆಯಿತು. ಮತ್ತು ಎಲ್ಲ ನಾವೇನು ಬೇಡಿದ್ದೀವೋ ಅದು ಪೂರ್ಣ ಆಗಲಿ ಅಂತ ನಾವು ಬೇಡ್ಕೊತೀವಿ ನಮ್ಮ ಕಾಳಿಕಾಂಬೆ ಮಾತೆ.
ನಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಇನ್ನೂ ಚೆನ್ನಾಗೇ ಅನಿಸ್ತು ನಾವು ಇಲ್ಲಿ ಬಂದ್ರಲ್ಲ. ಸೊ ಅಂದ್ಕೊಂಡಿರಲಿಲ್ಲ ಇಷ್ಟು ಚೆನ್ನಾಗಿರುತ್ತೆ. ಅದು ಬೇರೆ ನಾವು UPಯಿಂದ ಬಂದು ಇಲ್ಲಿರೋದು. ಸೊ ಅದಕ್ಕೆ ಇಲ್ಲಿ ಅಲ್ಲಿ ಎಲ್ಲ ಓಡಾಡೋದು, ಅಯೋಧ್ಯೆ ಇದೆ, ಎಲ್ಲ ಇದೆ, ಇಲ್ಲೂ ಇದೆ ಅಲ್ವಾ, ಇಲ್ಲೂ ಎಲ್ಲರೂ ಬಂದು ಓಡಾಡಬೇಕು, ಆಮೇಲೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಯಾವ ಥರ ಇರುತ್ತೆ ಎಲ್ಲ ಅಂತ. ಅದಕ್ಕೆ ಎಲ್ಲರೂ ನಾನು ಏನು ಸಜೆಸ್ಟ್ ಮಾಡ್ತೀನಂದರೆ, ಬೇರೆ ಕಡೆಯಿಂದ ಬಂದು ನಾರ್ತ್ ಇಂಡಿಯಾ, ಸೌತ್ ಇಂಡಿಯಾ ಅಲ್ಲಿಂದನೇ ಎಲ್ಲರೂ ಬಂದು ಇಲ್ಲಿ ಎಕ್ಸ್ಪೀರಿಯೆನ್ಸ್ ಮಾಡಲೇಬೇಕು ಒಂದ್ಸಲ. ನಾವು UP ಅವರೇ, ಫುಲ್ ಫ್ಯಾಮಿಲಿನೇ UP ಅವ್ರು.
ಎಲ್ಲ ಫ್ಯಾಮಿಲಿ.
ನಾವು ಮಾತಾಡಲೇಬೇಕು, ಇಲ್ಲಿದ್ರೆ ಮಾತಾಡ್ತೀರಿ.
ಕನ್ನಡ ಚೆನ್ನಾಗಿ ಮಾತಾಡ್ತೀರಾ?
ನಾವೆಲ್ಲರೂ ನಾರ್ತ್ ಇಂಡಿಯನ್ಸೇ.
ನಾವು ಬಂದು ಒಂದು ವರ್ಷ ಆಯ್ತು ಇಲ್ಲಿ. ನಮ್ಗೆ ತುಂಬ ಕಷ್ಟ ಆಯಿತು. ಯಾವಾಗ ಬಂದು ನಾವು ಇಲ್ಲಿ ಕಾಯಿ ಕಟ್ಟಿದ್ರು ನಮ್ಗೆ ತುಂಬ ಒಳ್ಳೇದಾಗೈತೆ. ನಾವು ತುಂಬ ಚೆನ್ನಾಗೂ ಇದ್ದೀವಿ ಇವಾಗ. ಇವಾಗ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ. ನಮ್ಮ ಯಜಮಾನ್ರಿಗೆ ಕೆಲಸ ಸಿಗ್ತಾ ಇರಲಿಲ್ಲ, ತುಂಬ ಕಷ್ಟ ಆಯಿತು ನಮಗೆ. ಇವಾಗ ಅವ್ರಿಗೆ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕೈತೆ. ಸೊ ಒಳ್ಳೆ ಪೊಸಿಷನಲ್ಲಿದ್ದಾರೆ, ಒಳ್ಳೆ ಸ್ಯಾಲ್ರಿ, ಕಷ್ಟಗಳೆಲ್ಲ ಇದಾಗಿದೆ. ತುಂಬ ಅಷ್ಟು ಚೆನ್ನಾಗಿರ್ಲಿಲ್ಲ ಅಂತಲ್ಲ, ಚೆನ್ನಾಗೇ ತುಂಬ ಕಷ್ಟ ಆಯಿತು. ಸೊ ಇಲ್ಲಿ ಬಂದು ನಾವು ಕಾಯಿ ಕಟ್ಟಿದ್ಮೇಲೆ ಒಂದೂವರೆ ವರ್ಷ 2 ವರ್ಷ ಆಯ್ತು ಇಲ್ಲಿ ಬಂದು. 9 ವಾರ ಕಾಯಿ ಕಟ್ಟಿದ್ದಾಯ್ತು. ಮತ್ತು ನಾವು ಅನ್ಕೊಂಡಿದ್ದೆಲ್ಲ ಆಯ್ತಲ್ವಾ, ದೇವಸ್ಥಾನಕ್ಕೆ ಅವಾಗವಾಗ ಬರ್ತಾ ಇರ್ತೀವಿ.